ಒತ್ತು ಗುರುಕಾರ್ ಡಿ ಕೆ ಶೆಟ್ಟರಿಗೆ ಅಭಿನಂದನೆಗಳು ಸುರೇಂದ್ರಣ್ಣ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವತಾ ಸಾಧಿಗೆ ಶರಣ್ಯೇ ತಿರುವಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಪ್ಪ ಮಹಾಲಕ್ಷ್ಮಿಗೆ ಕೈ ಮುಗಿದು ಈ ನಾರಿ ಉತ್ಸವದ ಪೊರ್ಲುದ ಕಾರ್ಯಕ್ರಮದ ಇನಿ ಮೂಜಿ ದೇವಿನವರು ಬೈದೇರು. ನಮ್ಮ ಉಮಕ್ಕ, ಶೋಭಕ್ಕ, ಶಾಲಿನಿ ಅಕ್ಕ, ಅಂಜನೆ ಈ ಮಹಿಳಾ ವಿಭಾಗದ ಡೈನಮಿಕ್ ಚೇರ್ಪರ್ಸನ್ ತೇಜಾಕ್ಷಿ ಬೊಕ ಅಲ್ಮಾತ ಟೀಮ್ ಎಲ್ಲ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಉಪಾಧ್ಯಕ್ಷರಾಯನ ಡಿ ಕೆ ಶೆಟ್ರ್, ಐಕಳ ಕಿಶೋರ್ ಶೆಟ್ರ್, ಅಂಜನೆ ಸಿ ಎ ದಿವಾಕರ್ ಶೆಟ್ರ್, ಮೂಲು ಸೇರ್ದಿನ ನಮ್ಮ ಪಾಸ್ ಪ್ರೆಸಿಡೆಂಟ್ ನಗಲು, ಟ್ರಸ್ಟಿನಗಲು, ಬೇತ ಬೇತ ಸಂಘಡು ಬೈದಿನ ಮೂಲೂರು ಬಂಟ್ಸಡು ಬೈದೇರು, ನವಿ ಮುಂಬೈ ರೀಜನ್ ಬಂಟ್ ಸಂಘದ ಗೀತಕ್ಕ ಬೈದೇರು, ಮೂಲೂರು ರತ್ನಕ್ಕ ಬೈದೇರು, ಅಂಜನೆ ಮಾತ ಮೂಲು ಸೇರ್ದಿನ ಸೌಭಾಗ್ಯವತಿ ಸ್ತ್ರೀ ಶಕ್ತಿಗೆ ಎನ ಆತ್ಮೀಯ ಆತ್ಮೀಯ ನಾರಿ ಉತ್ಸವದ ಪ್ರೀತಿದ ಸೊಲ್ಮೆಲು. ನಾರಿ ಉತ್ಸವ ಪಂಡ ನಾರಿ ಪಂಡ ಏರು ನಂಗೆ ಈ ಭೂಮಿದ ಈ ಜಗತ್ತದ ಬೊಲ್ಪುನು ಕೊಡ್ತಿನ ಅಪ್ಪೆ ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಸಿ ಪಂತೆ ಪಂಡ ನಮಕ್ ಜನ್ಮ ಕೊರ್ನ್ಯ ಅಪ್ಪೆ ನಮ್ಮ ಊರು ಬೈದಿನ ಭೂಮಿ ಅವು ಸ್ವರ್ಗೋಡ್ಲ ಬಾರಿ ಇತ್ತು. ಅಂಜನೆ ನಾರಿನಗಲ್ನ ಬಗ್ಗೆ ಬಾರಿ ಪಂಡರೆ ಒಲ್ಪ ನಾರಿಯರನ್ನು ಗೃಹಿಣಿಯರನ್ನು ಒಲ್ಪ ಆಗಲಿಗೆ ಪೂಜೆ ಮಲ್ಪೇರು, ಗೌರವ ಪ್ರೀತಿ ವಾತ್ಸಲ್ಯ ತೂಪೇರು. ಅವು ಸಂಸ್ಥೆ ಅವು ಇಲ್ಲ ಅವು ದುಂಪೋಪುಡು. ಒಂಜಿ ಮನುಷ್ಯನ ಆ ಒಂಜಿ ಒವ್ವೇ ಒಂಜಿ ಆಯನೊಂಜಿ ಸಕ್ಸಸ್ಫುಲ್ ಜೀವನದ ಪಿತ್ತು ಪಿರಡ್ದು ಐಟೊಂಜಿ ಮಹಿಳೆ ಮಹಿಳಾ ಶಕ್ತಿ ಉಂಡುಂದು ಪಂಡ್ರೆ ಎಂಕ್ ಬಾರಿ ಸಂತೋಷ ಒಂದುಂಡು.
ಮಹಿಳೆ ಪಂಡೇನ ಅಪ್ಪೆ ಅಪ್ಪೆ ಪಂಡ ಒಂಜಿ ಸಾವಿರ ಶಕ್ತಿ, ಅಪ್ಪೆ ಜಗತ್ತಿಗೆ ಶಕ್ತಿ, ಅಪ್ಪೆ ಒಂಜಿ ಪ್ರೀತಿದ ಮಮಕಾರದ ಆಗರ ಪನೊಲಿ. ಅಂಚಿನ ಅಪ್ಪೆನು ನಮ್ಮ ಸ್ತ್ರೀ ಶಕ್ತಿ ಅಪ್ಪೆನು ಸುರುಟು ಗೌರವ ಮಲ್ಪೊಡು. ಜೋಕ್ಲೆಗ್ ಭದ್ರ ಉನಾದಿ ಒಂಜಿ ಸಂಸ್ಕಾರ ಸಂಸ್ಕೃತಿ ಕೊರ್ಪಿನಾಲು ಅಪ್ಪೆ. ಆ ಅಪ್ಪೆನು ಅಪ್ಪೆ ಮನೋಲು ತೋಜಿನ ದೇವೇರು ನಮ್ಮ ಅಗಲನೆ ಏಪಲ ಬಾರಿ ಒಂಜಿ ಪೊರ್ಲುಡ ಗೌರವಡು ತೋಡು. ಇಂಥ ಮಹಾಬಿನ್ನಿನಾದ ಬೈದಿನ ಉಮಾಕ್ಕ ಆರು ಬಾರಿ ಮಲ್ಲ ಒಂಜಿ ಎನ್ನ ಬರಿತಾರ ಎಂಗಲ ಒಂಜೇ ಊರು ನಂದಳಿಕೆ ಎನ್ನ ಇಲ್ಲದ ಬರಿಟ್ಟೆ ಅಂಡ ಉಮ್ಮಕ್ಕ ಬಕ್ಕ ಕೃಷ್ಣನಗಲ್ಲ ಒಂಜಿ ಕೊಡುಗೆ ಬಾರಿ ಮಲ್ಲ. ಆರು ಮೂಜಿ ವರ್ಷ ಬಂಟರ ಸಂಘದ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷ ಅದು ಆರು ಮುಂದಿನ ಸಾಧನೆ ಅವು ಅಪ್ರತಿಮ. ಅಗಲ್ಲ ವಸತಿ ಗೃಹ ಒಂಜಿ ಕಾರ್ಯಕ್ರಮಡು ಆರ್ನ ಕೊಡುಗೆ ಅಪಾರ ಪಂಡ್ರೆ ಎಂಗ್ ಬಾರಿ ಸಂತೋಷ ಒಂದುಂಡು, ಅಂಚನೆ ಪೆರ್ಮೆಲ ಒಂದುಂಡು. ಮಾಡಿ ನಡತಿನ ನಮ್ಮ ಫೋರ್ಸ್ಗು ಎಂಗುಲು ಕೃಷ್ಣ ನಡೆ ಪೋಯ ಆರ ಅದಾನೆ ಎಂಗಳಿಗೆ ಭಾರಿ ಮಲ್ಲ ಒಂಜಿ ಒಣಸ್ತ ಖರ್ಚಿ ಪೂರ ಆದಿಂತ ಕಾಣದ ಒಣಸು ಕಾಣದ ಉಪಹಾರ ಮಧ್ಯಾಹ್ನದ ಒಣಸು ಬಯ್ಯದ ಉಪಹಾರ ಕೊರ್ಪಿನ ಪೂರ ಜಿಮ್ಮೆದಾರಿನ ಆರು ದೆತ್ತೊಂದು ಬತ್ತದು ಎಂಕಲಿಗೆ ಪೂರ ವೃತ್ತಿದ ಸಹಕಾರವನ್ನು ಕೊಡ್ತು ಹೋತಾರೆ. ಎಂಕುಲು ಉಮಕ್ಕ ಈ ರೀತಿ ಬರ್ತಾರೆ ಭಾರಿ ಸಂತೋಷ ಎಂಗಳಿಗೆ ಭಾರಿ ಗೌರವ ಒಂದುಂಡು. ಅಂಚನೆ ಶೋಭಕ್ಕನ ಅಂಚನೆ ಶೋಭಕ್ಕನ ಹಸ್ಬೆಂಡ್ ಶಂಕರಣ್ಣೆ ಎಂಗಳ ಭಾರಿ ಆತ್ಮೀಯ ಎಂಗಲ ನಮ್ಮ ಬಾಂಬೆ ಬಂಟ್ಸ್ ಓವಂಜಿ ಪ್ರೋಗ್ರಾಮ್ ಆರು ತುಂಬ ಬತ್ತದು ಸಹಾಯ ಮತ್ತೊಂದು ಉಳ್ಳೇರು. ನಮ್ಮ ಮ್ಯಾನೇಜಿಂಗ್ ಕಮಿಟಿ ಆರ್ನ ಕೊಡುಗೆ ಅಪಾರ ಈ ಸಂಸ್ಥೆಗೆ ಆರ್ನ ಉದಾರ ಮನಸ್ಸು ಎದಲ ಉಪ್ಪಾಡು ಬಂದು ಯಾನು ಕೇನೊಂದಿಲ್ಲ. ಅಂಜನೆ ಕೊಡಂಜಿ ದೇವಿ ಇನಿ ಮೂಜಿ ದೇವಿ ಅವು ಬರಲಿ ಮಹಾಲಕ್ಷ್ಮಿ ಸರಸ್ವತಿ ಅಂಜನೆ ಪಾರ್ವತಿ ಅಂಜನ ಮೂಜಿ ದೇವಿನಗಲನಿ ಇನಿ ತೇಜಾಕ್ಷಿ ಎತ್ತಮತ್ತಲು ಅಗಲು ಬತ್ತಿನೆಟ್ಟು ನಮ್ಮ ಈ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಈ ಆಡಿಟೋರಿಯಂ ಪಾವನಾಡಂದು ಬಂಡ್ರೆ ಎಂಕಿಲ ಸಂತೋಷ ಒಂದುಂಡು. ಅಂಜನೆ ಶಾಲಿನಿ ಸತೀಶಕ್ಕ ಬಾರಿಗಳ ಕಡೆ ಪಾತೆರ ಯಾನೇನು ಇರು ಖಾಲಿ ಡೆಕೋರೇಟರ್ ಕೆಟರಿಂಗ್ ಅಂದಿನಿ ಅಂಡ ಈರ್ನ ಪಾತೆರಕ್ಕೆ ಎಂದು ಬಾರಿ ಸಂತೋಷ ಅಂಡು. ಮೂಜಿ ಜನನ ಬಾರಿ ಪೊರ್ಲುಡ ಮಹಿಳಾರ ಉದಯ ಬತ್ತು ಬಾರಿ ಕಡೆ ಪಾತೆರಿಯರು. ಅಂಜಾದ ಇಂಕ ಮಹಿಳೆಯರ ಬಗ್ಗೆ ಹೆಚ್ಚಿ ಪಾತೆರದಲ್ಲ ಜರೂರ್ಜಿ. ಶಾಲಿನಿ ಸತೀಶ್ ಶೆಟ್ಟರ್ನಗಳು ನಮ್ಮ ಈತ ಬಂಡ್ಸ್ ಈ ಬಂಡ್ ಸೆಂಟರ್ದ ಕೆಟರಿಂಗ್ ಬೊಕ್ಕ ಡೆಕೋರೇಷನ್ the contract ದೆತೊಂದೇರು. ನಿಗಲ್ನ ಪ್ರೋತ್ಸಾಹ ಈ ಸಂಸ್ಥೆಗೆ ಸದಾ ಉಪ್ಪಡು. ನಿಗಲು ಮೂವೆರ್ಲ ಪೊರ್ತು ದೆತೊಂದು ಈ ಸಂಸ್ಥೆಗೆ ಈ ಮಹಿಳಾ ವೇದ ನಾರಿ ಉತ್ಸವದ ಕಾರ್ಯಕ್ರಮ ಬೈದರು. ಯಾನ ಮಹಿಳಾ ವಿಭಾಗದ ಪರವಾದ ಬಾಂಬೆ ಬಂಟ್ಸ್ ಅಧ್ಯಕ್ಷ ಪರವಾದ ನಿಗಲ ಆತ್ಮೀಯ ಆತ್ಮೀಯ ಗೌರವವನ್ನು ಕೊರೊಂದಿಲ್ಲ.
ನಮ್ಮ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಈತ ತುಂಬರ ಕಾರಣ ಮಹಿಳಾ ಶಕ್ತಿ. ಒಂಜಿ ಸಂಸ್ಥೆಡು ಮಹಿಳಾ ಶಕ್ತಿ ಅಂಜನೆ ಯುವಕರನ ಶಕ್ತಿ, ಯುವ ವಿಭಾಗ ಅವರಟ್ಟು ಸ್ಟ್ರಾಂಗ್ ತಂಡ ಅವು ಸಂಸ್ಥೆ ದುಂಪೊಬ್ಬನಿಕ್ ದಾಲ ಒಂದೇ ತೊಂದರೆ ಇಜ್ಜಿ. ನಮ್ಮ ಮಹಿಳಾ ಶಕ್ತಿ ದುಂಬುದ ಲತಾ ಕಾದಪ್ಪು, ಶೈಲಜಾ, ಆಶಾದ್, ಶಾರದಕ್ಕ ಮಾತ ಅಂಜನೆ ಪಾಸ್ ಪ್ರೆಸಿಡೆಂಟ್ಗಳು ಮುರಳಣ್ಣೆ, ಅಂಜನೆ ಎನ್ ಸಿ ಶೆಟ್ರು, ಜಯಂತಣ್ಣೆ, ಉಪ್ಪುರು ಶೇಖರಣ್ಣೆ, ರತ್ನಾಕರಣ್ಣೆ, ಪ್ರತಿಯೊರ್ಲ ಯಾನು ಇರುವನೇ ಪ್ರೆಸಿಡೆಂಟ್ ನೇಡುವುದ ಪತ್ತರುವ ಪ್ರೆಸಿಡೆಂಟ್ ನಗುಲ್ಲ ಬಾರಿ ಎಡ್ಡೆ ಕೆಲಸ ಮಂತದ್ದು. ಈ ಸಂಸ್ಥೆ ಪ್ರತಿಯೊಂದು ಇಟ್ಲ ನಮ್ಮ education award, social award, culture award ಪೂರ ನಮ್ಮ ಊರದ ಒಂಜಿ ಸಂಸ್ಕಾರನು ನಮ್ಮ ಬಂಟರ್ನ ಒಂಜಿ ಪ್ರೀತಿ ವಾಸ್ತವಡಿಂಚ ಬದುಕಡು ಪನ್ಪಿನ ಈ ಸಂಸ್ಥೆ ತೋಜಾದ ಕೊರದು ಪಂಡ್ರ ಎಂಕ್ ಬಾರಿ ಸಂತೋಷ ಒಂದುಂಡು. ಒಂಜಿ ಪೊಣ್ಣು ಅಪ್ಪಮ್ಮನ ಮೋಕೆದ ಮಗಲಾದ ಒಪ್ಪ ಪುಟಿನಗಲ್ನ ಕರ್ತವ್ಯ ಜವಾಬ್ದಾರಿದ ಸಹೋದರಿಯಾದ ಸರಳ ಸಜ್ಜನ ಗುಣ ಸ್ವಭಾವದ ಆದರ್ಶ ಗೃಹಿಣಿಯಾದ ಕೈಪತಿ ಕಂಡನನ ಬಾಳ ಸಂಗಾತಿಯಾದ ಮೋಕೆದ ಪತಿರದ ಧರ್ಮಪತ್ನಿಯಾದ ಜೋಕ್ಲೆಗ್ ಎಡ್ಡ ವಿದ್ಯಾಭ್ಯಾಸ ಒಟ್ಟುಗು ಸಂಸ್ಕಾರ ಸಂಸ್ಕೃತಿ ಕೊರ್ನ ಜನನಿಯಾದ ದೈವ ದೇವರನ ಪರಮ ಭಕ್ತೆಯಾದ ರಡ್ಡು ಕುಟುಂಬದ ಏಳಿಗೆದು ಬೆಳಗಾಯಿನ ಮಹಾಲಕ್ಷ್ಮಿಯಾದ ಇಲ್ಲ ಬಾಗಿಲಿಗೆ ಬತ್ತಿನಗಲಿಗೆ ಅನ್ನಾಶ್ರಯ ಕೊರ್ನ ಅನ್ನಪೂರ್ಣೇಶ್ವರಿಯಾದ ಸಮಾಜದ ಮಾತೆಲ್ಲ ನಮ್ಮ ಬಂಧುಲು ಪನ್ಪಿನ ಪ್ರೀತಿ ವಾತ್ಸಲ್ಯದ ಮಾತೆಯಾದ ಬದುಕು ನಾಲು ಒಂಜಿ ಪೊಣ್ಣು. ಅಂಚಿನ ಈ ನಾರಿ ಉತ್ಸವ ನಮ್ಮ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಮತ್ತೊಂದುಂಡು. ಈ ಸಂಸ್ಥೆಡು ನಾರಿನಗಲು ಭಾರಿ ಎಡ್ಡೆ ಕೆಲಸ ಮತ್ತೊಂದುಳ್ಳೇರು. ಅವಲ ಪಂಡ್ರ ತೇಜಾಕ್ಷಿನ ಲಾಸ್ಟ್ ಇಯರ್ ಇಂಚಿ ಪ್ರತಿಯೊಂಜಿ ಕೆಲಸ ಮರಣಿ ಪೋಯಿನ ಒಂದೆಟ್ಟು ಮಗನ ಅಗಲ ಒಂಜಿ ಹಳದಿ ಕುಂಕುಮದ ಕಾರ್ಯಕ್ರಮ ತುಂಡು ಭಾರಿ ಜನನ ಸೇರಾದು ಒಟ್ಟು ಕೂಡ ಅದು ಬಾರಿ ಪೊರ್ಲುಡ ಮತ್ತೊಂದುಲ್ಲಲು ಸ್ಟೇಜ್ ಒಂಚೂರು ಅಂಚಿಂಚ ಆಪುಂಡು. ಇವು ಮಲವಲ್ಲ ಫಂಕ್ಷನ್ ಆನಾಗ ಅವು ಒಂಚೂರು ಅಂಚಿಂಚ ಆಪುಂಡು. ಅವೇನು ಒಯ್ಯನ್ನ ಒಂದು ಕಟ್ಟಂದೆ ಬಾರಿ ಪೊರ್ಲುಡು. ತೇಜ ನಿನ್ನ ಕಾರ್ಯಕ್ರಮಗಳು ನಮ್ಮ ಫುಲ್ಲು ಸಪೋರ್ಟ್ ಉಂಟು. ಅಂಚನೆ ನಿಗಲ ಮಾತ ಸಹಕಾರ ಈ ಸಂಸ್ಥೆಗೆ ಉಪ್ಪಡು ಪಣದು ಕುಡರ ಸರ್ವೇ ಜನ ಸುಖಿನೋ ಭವಂತು. ದೇವರ ಮಾತ್ರನ್ನ ಎಡ್ಡೆ ಮಲ್ಪಡು, ಪ್ರತಿಯೊರ್ನ ಇಲ್ಲಿ ಎಡ್ಡಾಡು, ಪ್ರತಿಯೊರ್ನ ಬಾಳ ಬಂಗಾರ ಆಡು ಬಂದು ಪ್ರಾರ್ಥನೆ ದೊಟ್ಟುಗು ಬೈನ ಗುಣ್ಣರಿಗೆ ಕುಡಾರ ಎನ್ನ ಅಬಾರಿ ಆದುಲ್ಲ ಬೈದ ಮಾತ ನಿಗಲಿಗೆ ಎನ್ನ ಸೊಲ್ಮೆಯನ್ನು ಕೊರೊಂದುಲ್ಲ. Thank you all. God bless you all.